ಫ್ರೆಂಡ್ಸ್, Prathap ಅವರು ಎಷ್ಟು ಖುಷಿ ಖುಷಿಯಾಗಿ ನೀತು ಅವರ ಒಂದು ಹೋಟೆಲ್ನಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಹೌದು, Prathap ಅವರು ನೀತು ಒಂದು ಹೋಟೆಲ್ಗೆ ಭೇಟಿ ಮತ್ತೊಮ್ಮೆ ಕೊಟ್ಟಿದ್ದಾರೆ. ನೀತು ಅವರ ಜೊತೆಯಲ್ಲಿ ಒಂದು ಕಿಚನ್ ಡಿಪಾರ್ಟ್ಮೆಂಟ್ ಒಳಗಡೆ ಹೋಗಿ ಒಂದು ಕುಕ್ಕಿಂಗ್ ಆಗಿರ್ಬೋದು, ಕುಕ್ಕಿಂಗ್ನಲ್ಲಿ ಸಹಾಯ ಮಾಡುವುದಾಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಜೊತೆಗೆ ಅದ್ಭುತವಾದಂಥ ಊಟವನ್ನು ಕೂಡ ನೀತು ಅವರ ಜೊತೆ ಸವಿದಿದ್ದಾರೆ. ನೀತು ಅವರ ತಾಯಿ ಕೂಡ ಬಂದಿರ್ತಾರೆ. Prathap ಅವರನ್ನ ನೋಡಿ ತುಂಬಾನೇ ಖುಷಿ ಪಡ್ತಾರೆ. Prathap ಅವರು ಕೂಡ ಅಷ್ಟೇ ನೀತು ಅವರ ಒಂದು ತಾಯಿ ಜೊತೆ ತುಂಬಾ ಚೆನ್ನಾಗಿ ಮಾತನಾಡುತ್ತಾ ಅನ್ಯೋನ್ಯವಾಗಿ ಎಂಜಾಯ್ ಕೂಡ ಮಾಡ್ತಾರೆ. Prathap ಅವರು ಅಲ್ಲಿ ಹೋಟೆಲ್ಗೆ ಬಂದಿದ್ದು ಬಹಳಷ್ಟು ಜನರಿಗೂ ಕೂಡ ಖುಷಿ ಆಯಿತು. ಅಲ್ಲಿದ್ದಂಥ ಅಂದರೆ ಹೋಟೆಲ್ಗೆ ಊಟ ಮಾಡೋಕ್ಕೆ ಬಂದಂಥ ಜನರು ಕೂಡ Prathap ಅವರನ್ನ ಮಾತನಾಡಿಸಿ ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ನೀತು ಅವರ ಒಂದು ಅದ್ಭುತವಾದಂಥ ಜರ್ನಿ ಕೂಡ ಚೆನ್ನಾಗಿತ್ತು. ಅದೇ ರೀತಿ Prathap ಅವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕೂಡ ಭಾಗಿಯಾಗಿದ್ದರು. ನೀತು ಹೋಟೆಲ್ಗೆ ಬಂದು ಸಖತ್ತಾಗಿ ಕೂಡ ಎಂಜಾಯ್ ಮಾಡಿದ್ದಾರೆ. ಅದ್ಭುತವಾದಂಥ ಸುಂದರ ಕ್ಷಣಗಳು ಅಂತಲೇ ಹೇಳ್ಬೋದು. ನಿಮಗೂ ಕೂಡ Prathap ಇಷ್ಟನ? Prathap ಅವರ ಒಂದು ಎಂಜಾಯ್ಮೆಂಟ್ ಹೇಗಿದೆ? Prathap ಬಂದಿದ್ದು ಚೆನ್ನಾಗಿದೆ, ಚೆನ್ನಾಗಿ ಅನಿಸ್ತು ಅಲ್ವಾ? ಕಮೆಂಟ್ ಮಾಡಿ ತಪ್ಪದೇ ತಿಳಿಸಿ. ಹಾಗೆ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. Prathap ಇದೇ ರೀತಿ ಖುಷಿ ಖುಷಿಯಿಂದ ಇರಲಿ, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಲಿ, ಒಂದು ಡ್ರೋನ್ ವಿಚಾರದಲ್ಲಿಯೂ ಕೂಡ ಒಳ್ಳೆ ಕೆಲಸಗಳನ್ನ ಮಾಡಲಿ ಎಂಬುದೇ ಅಭಿಮಾನಿಗಳ ಆಸೆ. ಸದ್ಯಕ್ಕೆ ಒಂದು ಕಂಪ್ಲೀಟ್ ಆಗಿ ನಟನೆಯಿಂದ ಬಹುಶಃ ದೂರವಾಗಿರಬೇಕು, ಅದಕ್ಕೋಸ್ಕರ ಗಿಚ್ಚಿ ಗಿಲಿಗಿಲಿಯಲ್ಲಿ ಕಾಣಿಸ್ಕೊತಾ ಇಲ್ಲ. ಒಟ್ಟಿನಲ್ಲಿ ನೀತು ಅವರ ಒಂದು ಹೋಟೆಲಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ದಾರೆ ನಿನ್ನೆ.